ಯೋಗವನದ ಆತ್ಮೀಯರೇ ಮತ್ತು ಆಯುಷ್ ಟಿವಿ ವೀಕ್ಷಕರೇ, ಶ್ರೀ ಸಿದ್ಧಲಿಂಗೇಶ್ವರ yogavana betta ಅರ್ಪಿಸುವ vanamulike ಕಾರ್ಯಕ್ರಮ ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಬೆಳಗ್ಗೆ 11:30ರಿಂದ 12:30ರವರೆಗೆ ವೀಕ್ಷಿಸಿ ನೇರ ಪ್ರಸಾರದಲ್ಲಿ. ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ ಮತ್ತು ಕಾರ್ಯಕ್ರಮದ ಉಪಯೋಗವನ್ನು ಪಡೆದುಕೊಳ್ಳಿ.
ಮೊಡವೆಗಳು, ಕಪ್ಪು ಕಲೆಗಳು ಮತ್ತು ಮುಖದ ಅಂದದಲ್ಲಿ ಏನೋ ಒಂದು ರೀತಿಯ ತೊಂದರೆಗಳಾದಾಗ ತುಂಬ ಬೇಸರ ಆಗತ್ತೆ. ಈ ಒಂದು ಮನೆಮದ್ದುಗಳನ್ನು ನೀವು ಮಾಡೋದ್ರಿಂದ ನಿಮ್ಮ ಚರ್ಮದ ಆರೈಕೆನ ಮಾಡ್ಕೊಳ್ಬೋದು. ನಮಸ್ತೆ ವೀಕ್ಷಕರೇ, ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಎಷ್ಟೋ ಆಹಾರ ಪದ್ಧತಿಗಳನ್ನು ನನ್ನ ಮನೆಯಲ್ಲಿ ಹೇಗೆ ಔಷಧಿಗಳನ್ನಾಗಿ ಮಾಡ್ಕೊಳ್ಳೋದಂತ ತಿಳಿಸಿದ್ದೆ. ಅದೇ ರೀತಿ ಹೆಣ್ಣು ಮಕ್ಕಳಿಗೆ ಒಂದು ಉತ್ತಮ ಮುಖ್ಯವಾದ ಒಂದು ಒಡವೆ ಅಂತ ಹೇಳಿದ್ರೆ ಮುಖದ ಸೌಂದರ್ಯ. ಸೌಂದರ್ಯ ಒಂದು ಚೆನ್ನಾಗಿದ್ದರೆ ಯಾವುದೇ ಒಡವೆ ಹಾಕಿದ್ರೂ ಹಾಕಿಲ್ಲ ಅಂದರೂ ಆ ಹೆಣ್ಮಗಳು ತುಂಬ ಸುಂದರವಾಗಿ ಕಾಣಿಸ್ತಿರ್ತಾರೆ. ಆದರೆ ಅದೇ ಮುಖದಲ್ಲಿ ಮೊಡವೆಗಳು, ಕಪ್ಪು ಕಲೆಗಳು ಮತ್ತು ಮುಖದ ಅಂದದಲ್ಲಿ ಏನೋ ಒಂದು ರೀತಿಯ ತೊಂದರೆಗಳಾದಾಗ ತುಂಬ ಬೇಸರ ಆಗತ್ತೆ. ಆಚೆ ಬರೋದೇ ಕಷ್ಟ ಅನಿಸುತ್ತೆ. ಯಾವ ಅಲಂಕಾರ ಮಾಡಿಕೊಂಡ್ರೂ ಕೂಡ ನಾನು ಚೆನ್ನಾಗಿಲ್ಲ ಅನ್ಸೋಕ್ಕೆ ಶುರುವಾಗತ್ತೆ. ಈ ಥರದ ಸಮಸ್ಯೆಗಳಲ್ಲಿ ಹೆಣ್ಮಕ್ಳು ಸಾಮಾನ್ಯ ಪಾರ್ಲರ್ಗೆ ಹೋಗೋದು, ಕಾಸ್ಮೆಟಿಕ್ಸ್ಗಳನ್ನು ಬಳಸುವಂಥದ್ದು, ಮತ್ತು ಯಾವುದ್ಯಾವುದೋ ಔಷಧಿಗಳನ್ನು ಬಳಸುವಂಥದ್ದು, ಈ ರೀತಿ ಮಾಡ್ತಾ ಚರ್ಮದ ಆರೈಕೆನ ಮತ್ತಷ್ಟು ಹಾಳು ಮಾಡಿಕೊಂಡು ತದನಂತರ ಒಂದು ಮೇಕಪ್ಪಿಂದ ಅದನ್ನು ಮುಚ್ಚೋ ಪ್ರಯತ್ನವನ್ನು ಮಾಡ್ತಾ ಜೊತೆಗೆ ಇಡೀ ದೇಹದ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾರೆ. ಹಾಗಾದರೆ ಮನೆಯಲ್ಲೇ ಯಾವ ರೀತಿಯ ಔಷಧಿಯನ್ನು ನಾವು ಮಾಡ್ಕೊಳ್ಬೋದು ಅಂತ, ಮುಖ್ಯವಾಗಿ ಚರ್ಮದ ಆರೈಕೆ ಆಗಬೇಕಂತ ಹೇಳಿದ್ರೆ ಮೊದಲನೇದು ನೀರನ್ನು ನೀವು ಹೆಚ್ಚಿಗೆ ಕುಡಿಬೇಕು. ದಿನಕ್ಕೆ 16 ಬಾರಿ ಯಾರು ನೀರನ್ನು ಕುಡಿತೀರೋ ಅವರ ಚರ್ಮ ಕಾಂತಿಯುತವಾಗಿರುತ್ತೆ ಮತ್ತು ಯಾವುದೇ ಕಲೆಗಳಾಗಲಿ ಮೊಡವೆಗಳಾಗಲಿ ಕಾಣಿಸ್ಕೊಳ್ಳೋದಿಲ್ಲ. ಇನ್ನು ದಿನಕ್ಕೆ ಒಂದು 2 ಬಾರಿ ಆದರೂ ಹಾಲು ಕುಡಿಯೋ ಅಭ್ಯಾಸ ಮಾಡಿ. ದಿನಕ್ಕೆ 2 ಬಾರಿ 2 ಲೋಟದಷ್ಟು ಹಾಲು ತಗೊಳ್ಳೋಂಥ ಅಭ್ಯಾಸ ಮಾಡಿ. ಮತ್ತು ಹಣ್ಣು ತರಕಾರಿಗಳ ಬಳಕೆನೇ ಹೆಚ್ಚಿಗೆ ಮಾಡ್ಕೊಳ್ಳಿ. ದಿನ ಒಂದು ಹಣ್ಣನ್ನು ತಿನ್ನಬೇಕು. ಆ ಹೊರಗಡೆ ತಿಂತಕ್ಕಂಥ ಪಾನಿಪುರಿ, ಗೋಬಿ, ಪಿಜ್ಜಾ, ಬರ್ಗರ್ಸ್ ಇದರಿಂದನೇ ನಿಮ್ಮ ಮುಖದ ಸೌಂದರ್ಯ ಹಾಳಾಗ್ತಿರೋದು. ಅವೆಲ್ಲವನ್ನು ನಿಲ್ಲಿಸಿ ದಿನ ಒಂದು ಹಣ್ಣು, ಯಾವುದೇ ಹಣ್ಣನ್ನು ನೀವು ಬಳಸ್ಬೋದು. ಸ್ವಲ್ಪ ಹಸಿ ತರಕಾರಿಗಳು, ಈ ಕ್ಯಾರೆಟು, ಸೌತೆಕಾಯಿ ಈ ಥರದನ್ನೆಲ್ಲ ತಿನ್ನೋದು, ಹಣ್ಣುಗಳನ್ನು ಬಳಸುವಂಥದ್ದು ಮತ್ತು ಪಲ್ಯಗಳನ್ನು ಹೆಚ್ಚಿಗೆ ತಿನ್ನುವಂಥದ್ದು, ತರಕಾರಿನ ಬೇಯಿಸಿ ತಿನ್ನುವಂಥದ್ದು, ಜೊತೆಗೆ ಸ್ವಲ್ಪ ಆಹಾರದಲ್ಲೂ ಪೌಷ್ಟಿಕಾಂಶಗಳನ್ನು ಕೊಡುವಂಥದ್ದು, ಈ ಥರದ ಅಭ್ಯಾಸಗಳನ್ನು ಮಾಡ್ತಾ ಈ ಒಂದು ಮನೆಮದ್ದುಗಳನ್ನು ನೀವು ಮಾಡೋದ್ರಿಂದ ನಿಮ್ಮ ಚರ್ಮದ ಆರೈಕೆನ ಮಾಡ್ಕೊಳ್ಬೋದು. ಅದಕ್ಕೆ ಬೇಕಾಗಿರುವಂಥ ಅಂಶಗಳು, ಮೊದಲನೇದು ಅಲೋವಿರಾ. ಅಲೋವಿರಾದ ತಿರುಳನ್ನು ತೊಗೊಂಡಿದ್ದೀನಿ. ಮೇಲ್ಭಾಗದ ಸಿಪ್ಪೆಯನ್ನೆಲ್ಲ ತೆಗೆದು ತಿರುಳನ್ನು ತೊಗೊಂಡಿದ್ದೀನಿ. ಒಬ್ಬರಿಗೆ ಒಂದು ಇಷ್ಟು ಸಾಕಾಗುತ್ತೆ, ಒಂದು 3 ಪೀಸ್ ಅಷ್ಟು ಇಟ್ಕೊಂಡಿದ್ದೀನಿ. ಹಾಲಿನ ಕೆನೆ, ಮತ್ತು ಅರಿಶಿಣದ ಕೊನೆಯನ್ನು ನಾನು ಹಾಲಲ್ಲಿ ನೆನೆಸಿ ತೇಯ್ದಿದ್ದೀನಿ. ಅಂದರೆ ಅರಿಶಿಣದ ಕೊಂಬೇನಿದೆ ಇದನ್ನು ನೆನೆಸಿಟ್ಟು ಆನಂತರ ತೇಯ್ದರೆ ಈ ರೀತಿಯ ಗಂಧದ ರೂಪದಲ್ಲಿ ಅರಿಶಿಣದ ಅಂಶ ಬರುತ್ತೆ. ಮತ್ತು ಶ್ರೀಗಂಧ ಕೂಡ ಚರ್ಮವನ್ನು ಪೋಷಣೆ ಮಾಡುತ್ತೆ, ಪಿಂಪಲ್ಸನ್ನು ಅವಾಯ್ಡ್ ಮಾಡುತ್ತೆ, ಕಲೆಗಳನ್ನು ನಿವಾರಣೆ ಮಾಡುತ್ತೆ, ದೇಹವನ್ನು ತಂಪು ಮಾಡುತ್ತೆ. ಶ್ರೀಗಂಧವನ್ನು ತೇಯ್ದು ತೊಗೊಂಡಿರುವಂಥದ್ದು. ಇದಿಷ್ಟನ್ನು ನಾವು ಇವಾಗ ಮಿಶ್ರಣ ಮಾಡಿ ಒಂದು ಪ್ಯಾಕನ್ನು ಮಾಡೋಣ, ಫೇಸ್ ಪ್ಯಾಕ್. ಈಗ ಅಲೋವೆರಾವನ್ನು ನಾನು ಸಣ್ಣದಾಗಿ ಅದನ್ನು ಸ್ನ್ಯಾಶ್ ಮಾಡಿಕೊಂಡು ಚಮಚದ ಸಹಾಯದಿಂದ ಚೆನ್ನಾಗಿ ಈ ರೀತಿ ಜೆಲ್ಲಾಗಿ ರೆಡಿಯಾಗಿದೆ. ಇದಕ್ಕೆ ಹಾಲಿನ ಕೆನೆಯನ್ನು ಹಾಕೋತಾ ಇದ್ದೀನಿ. ಹಾಲಿನ ಕೆನೆ, ಅರಿಶಿನ, ಹಾಗೆ ಶ್ರೀಗಂಧ, ಇದಿಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದರಲ್ಲಿ ಅಲೋವೆರಾ ಇದೆ. ಅಲೋವೆರಾಗೆ ಹಾಲಿನ ಕೆನೆ ಹಾಕ್ಕೊಂಡಿದ್ದೀವಿ. ತದನಂತರ ಅರಿಶಿಣದ ಕೊನೆಯನ್ನು, ಅರಿಶಿಣದ ಕೊಂಬು ಅದನ್ನು ಸ್ವಲ್ಪ ಹೊತ್ತು ಹಾಲಲ್ಲಿ ನೆನೆಸಿಟ್ಟು ಅದನ್ನು ತೇಯ್ದು ಅದರ ಗಂಧವನ್ನು ತಗೊಳ್ಳೋವಂಥದ್ದು. ಮತ್ತು ಶ್ರೀಗಂಧದ ಕಟ್ಟಿಗೆಯಿಂದ ಅದನ್ನು ತೇಯ್ದು ಶ್ರೀಗಂಧವನ್ನು ತಗೊಂಡಿರೋದು. ಚೆನ್ನಾಗಿ ಬೆರೆಸ್ಕೊಳ್ಳಿ. ಈಗ ಇದರಿಂದ ಮುಖಕ್ಕೆ ಲೇಪನವನ್ನು ಮಾಡಿ ಮೃದು ಮಸಾಜನ್ನು ಮಾಡೋವಂಥದ್ದು. ಸೊ ನೀವು ಪಾರ್ಲರ್ಗೆ ಹೋಗಿ ಫೇಶಿಯಲ್ ಅಂತ ಮಾಡಿಸ್ಕೋತೀರಲ್ಲ, ಫೇಶಿಯಲ್ ಮನೆಯಲ್ಲೇ ಇದೆ. ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಒಬ್ರಿಗೊಬ್ರು ಇದನ್ನು ಮಾಡ್ಕೊಳ್ಬೋದು. ಒಂದು 10 ನಿಮಿಷಗಳ ಕಾಲ ಮೃದುವಾಗಿ ಮಸಾಜ್ ಮಾಡ್ತಾ ಈ ಒಂದು ಅಂಶದಿಂದ ಚರ್ಮದ ಒಳಭಾಗದಲ್ಲಿರ್ತಕ್ಕಂಥ ಬೇಡದ ಅಂಶಗಳು ಕೂಡ ಹೊರಗೆ ಬರ್ತದೆ. ಈ ರೀತಿ ಮಸಾಜ್ ಮಾಡೋದ್ರಿಂದ ಮೃದು ಮಸಾಜ್ ಮಾಡಿ.
ಇಲ್ಲಿ ಅಲೋವೆರಾ ಒಂದು ತಂಪಿನ ಕೆಲಸವನ್ನು ಮಾಡುತ್ತೆ, ಶ್ರೀಗಂಧ ಕೂಡ ತಂಪಾಗ್ತದೆ, ದೇಹದ ಉಷ್ಣವನ್ನು ಕೂಡ ಇದು ಕಡಿಮೆ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಯಾವುದು ಬರದೇ ಇರೋ ವಿದ್ಯೆ ಏನೂ ಅಲ್ಲ, ಸುಮ್ಮನೆ ಹಣ ಇದೆ ಅಂತ ಖರ್ಚು ಮಾಡ್ತಾ ಇರ್ತೀವಿ, ಅದಕ್ಕೆ ಒಂದು ಜಾಗಕ್ಕೆ ಹೋಗೋದು, ಅಲ್ಲೊಂದಷ್ಟು ಖರ್ಚು ಮಾಡೋದು. ಸಿಂಪಲ್ ಮಸಾಜ್ ಅಷ್ಟೇ, ಅದರಲ್ಲಿ ಏನು ಕಲಿಯುವಂಥ ವಿದ್ಯೆ ಏನೂ ಇಲ್ಲ. ಯಾವಾಗಲೂ ನಾವು ಮಸಾಜ್ ಮಾಡುವಾಗ ಫೇಸ್ಗಾಗಲಿ ಯಾವುದಕ್ಕಾಗಲಿ ಡೌನಲ್ಲಿ ಮಾಡಬಾರ್ದು, ಅಪ್ಪರಲ್ಲಿ ಮಾಡಬೇಕು. ಅಂದರೆ ಹೀಗೆ ಅಪ್ಪರ್ ಸೈಡಿಗೆ ಮಾಡಬೇಕು, ಹಿಂಗೆ ಮಾಡಬಾರ್ದು. ಇಷ್ಟನ್ನು ತಿಳ್ಕೊಂಡ್ರೆ ಸಾಕು, ಹಿಂಗೆ ಅನ್ನಬಾರ್ದು. ಆದಷ್ಟು ಮೇಲ್ಭಾಗಕ್ಕೆ ತಂದಾಗ ಚರ್ಮ ಲೂಸ್ ಆಗೋದನ್ನು ಅವಾಯ್ಡ್ ಮಾಡ್ಕೊಳ್ಬೋದು, ಸ್ಕಿನ್ ಟೈಟ್ನೆಸ್ ಬರುತ್ತೆ. ಹೆಣ್ಮಕ್ಳು ಎಲ್ಲವನ್ನೂ ಕಲಿಬೋದು, ಆದರೆ ಆಸಕ್ತಿ ಇರಬೇಕಷ್ಟೆ. ಆಸಕ್ತಿ ಇದ್ದರೆ ಎಲ್ಲವೂ ಸಾಧ್ಯ ಇದೆ. ಈಗ ಉಳಿದಿರೋಂಥ ಅಂಶವನ್ನು ಏನಿಲ್ಲಿ ಕಲಸಿದ್ದು ಅದನ್ನು ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ಬಿಟ್ಬಿಡೋಣ. ನೋಡಿ, ಈ ರೀತಿ ಒಂದು ಮಸಾಜ್ 10 ನಿಮಿಷಗಳ ಕಾಲ ನೀವೇ ಮಾಡ್ಕೊಳ್ಬೋದು, ಬೇರೆಯವ್ರು ಮಾಡಬೇಕು ಅಂತಲೂ ಇಲ್ಲ. ಸೊ ನೀವೇ ಮಾಡ್ಕೊಳ್ಬೋದು. ಮಸಾಜ್ ಮಾಡಿ ತದನಂತರ ಉಳಿದಿರೋದನ್ನು ಅಪ್ಲೈ ಮಾಡಿಬಿಟ್ಟು ಒಂದು 10ರಿಂದ 15 ನಿಮಿಷ ಅದನ್ನು ಹಾಗೆ ಬಿಟ್ಬಿಡಿ, ಮುಖದಲ್ಲೇ ಇರಲಿ ಅದು. ಅದಾದಮೇಲೆ ತಣ್ಣೀರಿಂದ ತೊಳೆಯೋದು, ಬಿಸಿ ನೀರನ್ನು ಹಾಕಬೇಡಿ ಯಾವಾಗಲೂ, ಸ್ವಲ್ಪ ಉಗುರು ಬೆಚ್ಚಗಿರುವಂಥ ನೀರಲ್ಲಿ ತೊಳೆಯುವಂಥದ್ದನ್ನು ಮಾಡ್ಕೊಳ್ಳಿ. ತೊಳೆಯುವಾಗ ನೀವು ಕಡಲೆ ಹಿಟ್ಟನ್ನು ಬಳಸೋದು ತುಂಬ ಸೂಕ್ತ ಸೋಪ್ಗಳಿಗಿಂತ, ಅಥವಾ ಆಯುರ್ವೇದ ಸೋಪ್ಗಳಿದ್ದರೆ ಕೂಡ ಬಳಸ್ಬೋದು. ಯಾವುದೇ ನೀಮ್ ತುಳಸಿ ಇರ್ಬೋದು, ಹಳದಿ ಚಂದನ್ ಇರ್ಬೋದು, ಹೆಸರು ಕಾಳು ಸೋಪ್ ಅಂತ ಸಿಗುತ್ತೆ, ದಾಸವಾಳದ ಸೋಪ್ ಸಿಗುತ್ತೆ. ಈ ಥರದ ಆಯುರ್ವೇದಿಕ್ ಸೋಪ್ಗಳನ್ನು ಕೂಡ ನೀವು ಬಳಸೋದ್ರಿಂದ ಸ್ಕಿನ್ ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ, ಹಾಳಾಗೋದಿಲ್ಲ, ಕಾಪಾಡ್ಬೋದು. ಆ ಥರ ಸೋಪ್ಗಳು ಬೇಕಂದರೆ ಯೋಗವನ ಬೆಟ್ಟದಿಂದ ಕೂಡ ತಾವು ತರಿಸ್ಕೊಳ್ಬೋದು, ಅಥವಾ ಹೊರಗೆ ನಿಮಗೆ ಪರಿಚಯ ಇದ್ದರೆ ಮಾಡ್ಕೊಳ್ಬೋದು.
ಇನ್ನು ಮನೆಯಲ್ಲೇ ಮಾಡಬೇಕಂತ ಹೇಳಿದ್ರೆ ಕಡಲೆ ಹಿಟ್ಟನ್ನು ಕೂಡ ಬಳಸ್ಕೊಳ್ಬೋದು. ಸೊ ಈ ರೀತಿಯ ಸುಲಭವಾದ ಮನೆಮದ್ದುಗಳಿಂದ ನಿಮ್ಮ ಮುಖದ ಆರೈಕೆ, ಚರ್ಮದ ಆರೈಕೆಯನ್ನು ನೀವು ಮಾಡ್ಕೊಳ್ತಾ ಸುಂದರವನ್ನು ಹಾಗೆ ಕೂಡ ಕಾಪಾಡ್ಕೊಳ್ಬೋದು ಅಂತ ನನ್ನ ಅನಿಸಿಕೆ.